ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಅಶ್ವಿನಿ ಗೌಡ ಅವರು ಮಾತಾಡ್ತಾ ಇದ್ದಿದ್ದ ಕೆಲವೊಂದು ಮಾತುಗಳು ಎಲ್ಲರೂ ಕೂಡ ನೋಡೇ ಇರ್ತೀರ. ಅಶ್ವಿನಿ ಗೌಡ ಅವರು ಒಂದು ದಿನ ಒಂದು ರೀತಿಯಾಗಿದ್ದರೆ ಅದು ಆಟೋಮೆಟಿಕ್ಕಾಗಿ ಜಗಳ ಮಾಡಿಬಿಡ್ತಾರೆ. ನನಗೆ ಏಕವಚನದಲ್ಲಿ ಮಾತಾಡಬಾರ್ದು, ಗೌರವ ಕೊಡಿ ಅಂತೆಲ್ಲ ಹೇಳ್ತಾರೆ. ನೆಕ್ಸ್ಟ್ ಡೇ ಅದಾದಮೇಲೆ ಜಗಳ ಎಲ್ಲ ಮುಗಿದ ಮೇಲೆ ಹೋಗ್ತಾರೆ, ಅವ್ರ ಜೊತೆ ಮಾತಾಡ್ತಾರೆ, ಸಾರಿ ಕೇಳ್ತಾರೆ, ಅಲ್ಲಿಗಲ್ಲಿಗೆ ಪ್ಯಾಚಪ್ ಮಾಡ್ಕೊಂಡಿರ್ತಾರೆ. ಸೊ ಈ ರೀತಿಯಾಗಿ ಇದ್ದಂತಹ ಅಶ್ವಿನಿ ಗೌಡ ಅವರ ನಡವಳಿಕೆಯನ್ನು ನೋಡಿದಂತಹ ಜನ ಅಶ್ವಿನಿ ಅವ್ರದ್ದು ಯಾವಾಗಲೂ ಕೂಡ ಡಬಲ್ ಸ್ಟ್ಯಾಂಡರ್ಡೇ ಬಿಡಿ, ಅವ್ರೇನು ಬದಲಾಗಲ್ಲ ಅಂತ ಮಾತಾಡ್ಕೊಳ್ತಾ ಇದ್ರು. ಆದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೂ ಕೂಡ ಅಶ್ವಿನಿ ಗೌಡ ಅವರು ಇದೇ ರೀತಿಯಾಗಿ ಡಬಲ್ ಸ್ಟ್ಯಾಂಡರ್ಡ್ ಮಾಡ್ತಾ ಇದ್ದಾರಾ ಅನ್ನುವಂತಹ ಡೌಟ್ ಶುರು ಆಗೋಗಿದೆ. ಯಾಕಂತಂದ್ರೆ ಗಿಲ್ಲಿ ಈ ಬಾರಿಯ ಬಿಗ್ ಬಾಸ್ನ ವಿನ್ನರ್ ಆಗಿರೋದು ಎಲ್ಲರಿಗೂ ಗೊತ್ತಿರೋದೇ ವಿಚಾರ. ಗಿಲ್ಲಿ ಅವರು ವಿನ್ ಆದಾಗ ಎಲ್ಲರೂ ಹೊರಗಡೆ ಬಂದಾಗ ನನಗೆ ತುಂಬ ಖುಷಿ ಆಗ್ತಿದೆ, ಯಾರು ವಿನ್ ಆದ್ರೂ ನನಗೆ ಖುಷಿ ಆಗ್ತಿದೆ ಅಂತ ಹೇಳಿದಂತಹ ಅಶ್ವಿನಿ ಗೌಡ ಅವರು ನೆಕ್ಸ್ಟ್ ಡೇ ಮಾಧ್ಯಮದ ಮುಂದೆ ಮಾತಾಡಬೇಕಾದಂತಹ ಟೈಮಲ್ಲಿ ಒಂದು ಬಡವರ ಮಕ್ಕಳು ಗೆಲ್ಲಬೇಕು, ಆದರೆ ಬಡವರ ಹಾಗೆ ಗೆಟಪ್ ಹಾಕೊಂಡು ಗೆಲ್ಲಬಾರ್ದು ಅಂತ ಹೇಳಿ ಒಂದು ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ. ಸೊ ಈ ಒಂದು ವಿಚಾರ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತು ವೈರಲ್ ಆಗ್ತಾ ಇದೆ. ಎಸ್, ಬಿಗ್ ಬಾಸ್ನ ಗ್ರ್ಯಾಂಡ್ ಫಿನಾಲೆ ಮುಗಿದು 2 ದಿನ ಆದ್ರೂ ಕೂಡ ಆ ಒಂದು ಕ್ರೇಜ್ ಇನ್ನೂ ಕೂಡ ಕಡಿಮೆ ಆಗೇ ಇಲ್ಲ. ಅಶ್ವಿನಿ ಗೌಡ ಅವರು ಅವತ್ತು ಒಂದಿನ ಹೊರಗಡೆ ಬಂದಾಗ ಒಂದು ಮಾತಾಡಿದರು, ಅದಾದ ನಂತರ ಮಾಧ್ಯಮಕ್ಕೆ ಮಾತಾಡಬೇಕಾದಂಥ ಟೈಮಲ್ಲಿ ಇನ್ನೊಂದು ಮಾತಾಡಿದರು. ಸೊ ಬಿಗ್ ಬಾಸ್ ಫಿನಾಲೆ ಬೆನ್ನಲ್ಲೇ ಅಶ್ವಿನಿ ಗೌಡ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅವ್ರು ಏನು ಹೇಳಿಕೆಯನ್ನು ಕೊಟ್ಟಿದ್ರು ಅಂತಂದರೆ, ಒಂದು ಹೇಳೋದು ಏನಂದರೆ, ಸರ್ ಇಲ್ಲಿ ಬಡವರ ಮಕ್ಕಳು ಗೆಲ್ಲಬೇಕು, ಅದು ನಮ್ಮ ಡಾಲಿ ಧನಂಜಯ ಅವರು ಹೇಳಿದಂತಹ ಮಾತು. ಆದರೆ ಗಿಲ್ಲಿ ನಿಜವಾಗ್ಲೂ ಕೂಡ ಬಡವನ, ಅದು ಬಹಳ ಮುಖ್ಯ ಆಗುತ್ತೆ. ನಿಜವಾದ ಬಡವ ಬೇರೆ, ಬಡವನ ರೀತಿ ಮುಖವಾಡ ಹಾಕೊಂಡು ಬದುಕೋದೇ ಬೇರೆ. ಹಾಗಾಗಿ ಬಹುಶಃ ಅವರ ಆಟ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಗಿಲ್ಲಿ ಬಡವ ಅಂತ ಹೇಳಿದರೆ ತಪ್ಪಾಗುತ್ತೆ, ಅದನ್ನು ನಾವು ಆಟದಲ್ಲಿ ಸ್ಟ್ರಾಟಜಿ ಕಾರ್ಡ್ ಅಂತ ಕೂಡ ಅದನ್ನು ಬಳಸಬಾರ್ದು. ಇರಲಿ, ಗಿಲ್ಲಿ ಗೆದ್ದಿದ್ದಾನೆ, ಅವರ ಆಟದ ಬಗ್ಗೆ ವ್ಯಕ್ತಿತ್ವದ ಬಗ್ಗೆ ನನಗೆ ಖಂಡಿತವಾಗ್ಲೂ ಹೆಮ್ಮೆ ಇದೆ. ಯಾಕಂದರೆ ಅವರು ಕೂಡ ನನ್ನ ಜೊತೆ ಪ್ರಯಾಣ ಮಾಡಿದಂತಹ ಒಬ್ಬ ಪ್ರತಿಸ್ಪರ್ಧಿ. ನಾನು ಯಾವತ್ತೂ ಅವರನ್ನು ಬಿಟ್ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಯುದ್ಧ ಮಾಡಬೇಕಾದ್ರೆ ಕತ್ತಿಯನ್ನು ಕೈಯಲ್ಲಿ ಇಟ್ಕೊಂಡಿರ್ತೀವಿ. ಈಗ ಬಿಗ್ ಬಾಸ್ ಮುಗಿದಿದೆ, ಕತ್ತಿಯನ್ನು ಕೆಳಗೆ ಇಟ್ಟಿರ್ತೀವಿ, ಮತ್ತೆ ಅದನ್ನು ಎತ್ಕೊಳ್ಳೋದಕ್ಕೆ ನನಗಿಷ್ಟ ಇಲ್ಲ. ಅವರ ಭವಿಷ್ಯ ಉಜ್ವಲವಾಗಿರಲಿ. ಅವರು ನನ್ನನ್ನು ಅತ್ತೆ ಮಗಳು ಅಂತ ಹೇಳಿ ಕರೀತಾರೆ. ಸೊ ನಾನು ಅವರನ್ನು ಮಾವನ ಮಗ ಅಂತ ಕರೆದಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಆದರೆ ಆ ಟ್ಯಾಗ್ ಲೈನ್ ಇದೆಯಲ್ಲ, ಬಡವರ ಮಕ್ಕಳು ಗೆಲ್ಲಬೇಕು, ಹೌದು ನಿಜವಾಗ್ಲೂ ಬಡವರ ಮಕ್ಕಳು ಗೆಲ್ಲಬೇಕು, ಬಡವರ ಹಾಗೆ ಗೆಟಪ್ ಹಾಕೊಂಡು ಗೆಲ್ಲಬಾರ್ದು, ಅದು ನನಗೆ ಸರಿ ಅನ್ನಿಸ್ತಾ ಇಲ್ಲ ಅಂತ ಬಿಗ್ ಬಾಸ್ ಮನೆಯ ಸೆಕೆಂಡ್ ರನ್ನರ್ ಅಪ್ ಆಗಿರುವಂತಹ ಅಶ್ವಿನಿ ಗೌಡ ಅವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಈ ಒಂದು ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತು ವೈರಲ್ ಆಗ್ತಾ ಇದೆ. ಅಶ್ವಿನಿ ಅವರು ಯಾಕೆ ಈ ರೀತಿಯಾಗಿ ಡಬಲ್ ಸ್ಟ್ಯಾಂಡರ್ಡ್ ಆಗಿ ಮಾತಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ಅವರು ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ, ನಾನು ಬಡವ, ನನಗೆ ಏನೂ ಇಲ್ಲ, ನಾನು ಕಡು ಬಡವನಾಗಿದ್ದೀನಿ, ಮನೆಯಲ್ಲಿ ನನಗೆ ಯಾವುದೇ ರೀತಿಯಿಂದನೂ ಸೌಕರ್ಯ ಇಲ್ಲ, ಸವಲತ್ತಿಲ್ಲ ಅಂತೇಳಿ ಎಲ್ಲೂ ಕೂಡ ಹೇಳ್ಕೊಂಡೇ ಇಲ್ಲ.
ಆತ ಕಷ್ಟಪಟ್ಟು ಮೇಲ್ ಬಂದಿದ್ದಾನೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರೋದರೆ. ಆದರೆ ಅವನ ಒಂದು ಆಟ, ಅವನ ಒಂದು ಕಾಮಿಡಿ ಇರ್ಬೋದು, ಮನೆಯಲ್ಲಿ ಅವನ ಒಂದು ವ್ಯಕ್ತಿತ್ವವನ್ನು ನೋಡಿ ಕೋಟ್ಯಾಂತರ ಜನ ಆತನಿಗೆ ವೋಟ್ ಹಾಕಿ ಗೆಲ್ಲಿಸಿದ್ದಾರೆ. ಅಲ್ಲಿ ಗೆದ್ದಂತಹ ಟೈಮಲ್ಲಿ ವಿಶ್ ಮಾಡಿ ಹೊರಗಡೆ ಬಂದು ನನಗೆ ಖುಷಿ ಆಗ್ತಿದೆ ಅಂತ ಹೇಳಿದಂತಹ ಇದೇ ಅಶ್ವಿನಿ ಗೌಡ ಅವರು ಹೊರಗಡೆ ಬೇರೆ ಮಾಧ್ಯಮದ ಜೊತೆ ಸಂದರ್ಶನವನ್ನು ಕೊಡುವಂತಹ ಟೈಮಲ್ಲಿ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿರೋದು ಸರಿಯಲ್ಲ. ಸೊ ಇದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತು ವೈರಲ್ ಆಗ್ತಾ ಇರುವಂತಹ ವಿಡಿಯೋ. ಅಶ್ವಿನಿ ಅವರ ಹೇಳಿಕೆಗೆ ತುಂಬ ಜನ ನೆಗೆಟಿವ್.